ನೀರಿಗಾಗಿ ಕೆಳಭಾಗದ ರೈತರಿಂದ ರಸ್ತೆ ತಡೆ ನಡೆಸಿದರು. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಕೆಳಭಾಗದ ರೈತರಿಗೆ ಕಳೆದ ಹದಿನೈದು ದಿನಗಳಿಂದ ನೀರು ಒದಗಿಸದ ಅಧಿಕಾರಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಇಂದು ಏಕಾಏಕಿ ರಸ್ತೆ ತಡೆ ನಡೆಸಿ ಸಾವಿರಾರು ರೈತರು ಹೋರಾಟದಲ್ಲಿ ಭಾಗವಹಿಸಿ ಪಕ್ಷಾತೀತವಾಗಿ ಹೋರಾಟವನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಲಾಯಿತು. ತದನಂತರ ಮಾತನಾಡಿದ ರೈತ ಮುಖಂಡರು, ಇಬ್ಬರು ಸಚಿವರು, ಶಾಸಕರು ಇದ್ದರೂ ಸಹ ಸರಿಯಾಗಿ ನೀರು ನಮಗೆ ಒದಗಿಸಲಾಗುತ್ತಿಲ್ಲ. ಇಂಥ ಸರ್ಕಾರದ ವಿರುದ್ಧ ನಮ್ಮ ಧಿಕ್ಕಾರವಿರಲಿ. ಅಧಿಕಾರವಿದ್ದವರು ಮನೆಯಲ್ಲಿ, ಅಧಿಕಾರ ಇಲ್ಲದವರು ರೋಡಿನಲ್ಲಿ. ರೈತರು ಕಷ್ಟಪಟ್ಟು ಬೆಳೆಯುವ ಮೆಣಸಿನಕಾಯಿ, ಹತ್ತಿ, ಭತ್ತ ನಾಟಿ ಮಾಡಿದ ಮೂರು ತಿಂಗಳುಗಳೇ ಕಳುಹಿತಾ ಬಂದರೂ ಸಮರ್ಪಕವಾಗಿ ನೀರು ನಿರ್ವಹಣೆ ಮಾಡುವಲ್ಲಿ ಎಡವಿದ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಹೆಚ್ಚಿನ ಒತ್ತು ಕೊಟ್ಟು ರೈತರಿಗೆ ಸಮರ್ಪಕವಾಗಿ ನೀರು ಒದಗಿಸಿ ಕೊಡಬೇಕೆಂದು ಧರಣಿ ನಿರತ ಮುಖಂಡರು ಒತ್ತಾಯಿಸಿದರು.
ಬಹಳಷ್ಟು ನೀರಿದ್ರು ಕೂಡ ಈ ಒಂದು ನಮ್ಮ ಸಿರವಾರ ಇರ್ಬೋದು, ಮಾನ್ವಿ ಇರ್ಬೋದು, ಎಲ್ಲಾ ಭಾಗದಲ್ಲಿ ನೀರಿನ ಕೊರತೆ ಬಹಳ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವು ನೋಡ್ತಾ ಇದೀವಿ, ಎರಡು ದಿನ ಪ್ರತಿಭಟನೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕೆ ನಾಲ್ಕು ತಾಸು ರಸ್ತೆ ಬಂದಾಗೋದ್ರ ಮುಖಾಂತರ ಅಷ್ಟೊಂದು ಪ್ರತಿಭಟನೆ ಮಾಡಿದ್ರು ಇವತ್ತಿನವರೆಗೂ ಮಾನ್ವಿ ಇಲ್ಲ ನೀರಿಲ್ಲ. ಇವಾಗ ಅಲ್ಲೆಲ್ಲ ಫೋನ್ ಮಾಡ್ತಾ ಇದಾರೆ ಅವರು, ಏನಂತ ನೀರ್ ಬಂದಿಲ್ಲಪ್ಪ, ಮೇಲೆ ಕೆನಾಲ್ ಮೇಲೆ ಹೋಗೋಣ ಬನ್ನಿ ಅಂತ ಕರಿತಾ ಇದಾರೆ. ನಾನ್ ಹೇಳಿದೆ, ನಾನು ಸಿರವಾರ ಭಾಗದಲ್ಲಿ ಇಲ್ಲಿ ಸ್ಟ್ರೈಕ್ ನಡೀತಾ ಇದಪ್ಪ, ನೀರಿಗೋಸ್ಕರ ಇಲ್ಲಿ ಇದೀನಿ ಅಂತೇಳಿ ಹೇಳಿದೆ. ಯಾಕಂದ್ರೆ ಈಗ ನೋಡ್ತಾ ಇದೀವಿ ನಾವು ಏಯ್ಟಿ ನೈನ್ ಅಲ್ಲಿ ಎಷ್ಟು ಏಟ್ ಪಾಯಿಂಟ್ ನೈನ್ ಇದ್ರೂನು ಬಾ ನೈಂಟಿ ಮೈಲಿಗೆ ಬರೋಷ್ಟಿಗೆ ಅದು ಫೈವ್ ಫೀಟ್ ಆಗಿದೆ ನೀರು. ಯಾಕಂದ್ರೆ ಈ ತರ, ಯಾಕಂದ್ರೆ ಇದು ಅಧಿಕಾರಿಗಳ ವೈಫಲ್ಯ ಮತ್ತು ಒಂದು ರಾಜಕೀಯ ಏನು ಮಿನಿಸ್ಟರ್ ಇದ್ದಾರೆ, ಶಾಸಕರಿದ್ದಾರೆ, ಇವರೆಲ್ಲರ ಒಂದು ವೈಫಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ತಾನೇ ಹೊಸಪೇಟೆಗೆ ಸಿ ಎಂ ಸಾಹೇಬರು ಬಂದೋಗಿದ್ದಾರೆ. ಅವರಿಗೆ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ರು ಇದುವರೆಗೂ ನೀರು ಬಂದಿಲ್ಲ ನಮ್ಮ ಸಿರವಾರ ಭಾಗದಲ್ಲಿ ಅಂದ್ರೆ ಇದು ಖಂಡನೀಯ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ನೋಡ್ತಾ ಇದೀವಿ ಇವಾಗಲ್ಲ, ಪ್ರತಿ ವರ್ಷದಂತೆ ಈ ವರ್ಷನೂ ಏನ ಸಿರವಾರ ಭಾಗದಲ್ಲಿ ಇದೇ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಿಂದೆ ನಾವಿದ್ದ ನಮ್ ಶಾ ಸಹೋದರ ರಾಜ ವೆಂಕಟಪ್ಪ ಶಾಸಕರಿದ್ದಾಗ ಏನು ಮಳೆಗಾಲದಲ್ಲಿ ಈ ಪರಿಸ್ಥಿತಿ ಯಾವತ್ತೂ ಇರ್ತಿರ್ಲಿಲ್ಲ, ಈ ಪರಿಸ್ಥಿತಿ ಬೇಸಿಗೆಗಾಲದಲ್ಲಿ ಇರ್ತಿತ್ತು. ಬಟ್ ಅವರು ಸ್ಟ್ರೈಕ್ ಇಲ್ಲಿ ಕುಂತ್ರು ಅವ್ರ ಮೇಲೆ ಹೋಗಿ ಮೇಂಟೆನೆನ್ಸ್ ಮಾಡೋದ್ರ ಮುಖಾಂತರ ನೀರ್ ತಂದು ಇಲ್ಲಿ ನೀರ್ ಕೊಡ್ತಾ ಇದ್ರು. ಬಟ್ ಈಗ ಹೆಂಗಾಗ್ತಾ ಅಂದ್ರೆ ಮಳೆಗಾಲ ಇದ್ರು ಈ ಮಳೆಗಾಲದಲ್ಲಿ ಈ ಪರಿಸ್ಥಿತಿ ಇದ್ರೆ ಬೇಸಿಗೆಗಾಲದಲ್ಲಿ ಯಾವ ಪರಿಸ್ಥಿತಿ ಇದೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ.
ಮೊಣಕಾಲ್ ಮಟ್ಟ ತೆಳಗ್ ಹಾಕೊಂಡು ಬರೀ ಸುಳ್ಳು ಆಶ್ವಾಸನೆ ಕೊಟ್ಟು ಮೂವತ್ತು ವರ್ಷ ಆಡಳಿತ ಮಾಡಿದ್ರು. ಈ ಮೂವತ್ತು ವರ್ಷದಿಂದ ಇವ್ರಿಗೆ ನೀರಾವರಿ ವ್ಯವಸ್ಥೆ ಕಾಣಲಿಲ್ವಾ?
ಇವ್ರಿಗೆ ನೀರಿನ ವ್ಯವಸ್ಥೆನೇ ಕಾಣಲಿಲ್ವಾ? ಮಜಾ ಮಾಡೋದಕ್ಕ ಗೂಟದ ಕಾರ್ ಕೊಡ್ಬೇಕಾ? ಅರ್ಧ ಗಂಟೆ ಉತ್ತಮವಾಗಿ ಕಾರ್ಯನಿರ್ವಹಿಸೋ ಜಿಲ್ಲಾ ಕಾರ್ಯಾಲಯದಲ್ಲಿದ್ದ ಅಧಿಕಾರಿಗಳನ್ನ ಅರ್ಧ ಅರ್ಧ ಗಂಟೆಗೆ ಒತ್ತಂಗಡಿ ಮಾಡ್ತೀರಿ. ನೀರಾವರಿ ಇಲಾಖೆ ಕಳೆದ ಎರಡು ದಶಕಗಳಿಂದ ಅಧಿಕಾರಿಗಳೇ ಇಲ್ಲ. ಇವತ್ತು ವಾಟರ್ ಮ್ಯಾನೇಜ್ಮೆಂಟ್ ಸಂಪೂರ್ಣ ವಿಫಲ ಆಗಕ್ಕೆ ಅಧಿಕಾರಿಗಳು ವೈಫಲ್ಯತೆಯೂ ಕಾರಣ ಅದು. ಇವತ್ತು ನೀವು ನಿಮ್ಮ ಆಡಳಿತದಲ್ಲಿ ಬರೇ ಕುತಂತ್ರ ರಾಜಕಾರಣ ಮಾಡ್ತೀರ ಹೊರತು ನೀರಾವರಿ ಬಗ್ಗೆ ಕಿಂಚಿತ್ತು ಕಾಳಜಿ ಸಹ ನೀವು ಮೈ ಹುಡಿಸ್ಕೊಂಡಿಲ್ಲ. ಇದು ನಿಮಗೆ ಶೋಭೆ ತರ್ತದ. ಅನ್ನದಾತನ ಶಾಪ ನಿಮಗ್ ತಟ್ಟೆ ತರ್ತದ, ಇದು ಬಿಡಂಗಿಲ್ಲ. ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂತ ಮೆಣಸಿನಕಾಯಿ ಇರ್ಬೋದು, ಹತ್ತಿ ಇರ್ಬೋದು, ಇವತ್ತು ಭತ್ತ ಇರ್ಬೋದು, ಮಿತ ಬೆಳೆ ಬೇಡ್ರಿ ಅಂತ ಹೇಳ್ತೀರಿ. ತುಂಗಭದ್ರ ಎಡಗಡೆ ಮಧ್ಯಭಾಗಕ್ಕೆ ನೀರು ಕೊಡಕ್ ಆಗ್ತಾ ಇಲ್ಲ. ಇವತ್ತು ಎಲ್ಲಿಗೆ ಬಂದು ನಿಂತದ ಅಕ್ರಮ ನೀರಾವರಿ ತಡೆಗಟ್ಟಕ್ಕಾಗಿಲ್ಲ. ಸುಳ್ಳು ಸುಳ್ಳು ಆಶ್ವಾಸನೆಗಳು ನಿನ್ನೆ ಎಲ್ಲ ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡ್ತೀರಿ. ಮುಂದೆ ಬಂದ ಮುಖ್ಯಮಂತ್ರಿ ಎಷ್ಟು ಸಲ ಭೇಟಿ ಆಗ್ತೀರಿ ಮುಖ್ಯಮಂತ್ರಿಗಳಿಗೆ? ನೀವು ಐದು ದಿನದಿಂದ ಕೆನಲ್ ಮೇಲೆ ಹೋಗಿ.
ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಮಾಜಿ ಎಂ ಎಲ್ ಎಗಳು ರೋಡ್ ಮೇಲೆ, ಹಾಲಿ ಎಂ ಎಲ್ ಎಗಳು ಮನೇಲಿ. ಹೌದಲ್ಲ? ಗೆದ್ದವ್ರ ಮನೇಲಿ ಇರ್ತಾರ. ರೈತರ ಹೋರಾಟ ಅಂತ ಬಂದಾಗ ಸೋತರು ಇಲ್ಲಿ ರಸ್ತೆ ಮೇಲೆ ಬರ್ತಾರ ರಾಜಕಾರಣಿಗಳು. ಇದು ಪರಿಸ್ಥಿತಿ ಎಲ್ಲವರೆಗೆ ಬರ್ತದಂದ್ರೆ ಹೆಂಗಿದ್ರು ಹೋರಾಟ ಮಾಡೋದ್ ಮಾಡೇ ಮಾಡ್ತಾರ, ಸತತವಾಗಿ ಹೋರಾಟ ನಡೆದದ. ತುಂಗಭದ್ರಾ ಅಣೆಕಟ್ಟೆ ಪ್ರತಿಯೊಬ್ಬ ಬೆಳೆ ಬೆಳೆಂತ ರೈತರ ಪರಿಸ್ಥಿತಿ ಸಂಪೂರ್ಣ ಡೋಲಾಯಮಾನ ಆಗಿತ್ತು. ಯಾವಾಗ? ಈಗಾಗಲೇ ತುಂಗಭದ್ರಾ ಅಣೆಕಟ್ಟು ಕಟ್ಟಿ ಕೋಟಿ ಕೋಟಿ ಅನುದಾನ ಬಂದ್ರು ಕೂಡ ನಮ್ಮ ದುರದೃಷ್ಟ ಏನಂದ್ರೆ ಅಲ್ಲಿನ ಗೇಟ್ ಮುರಿದು ನೀರನ್ನು ಕೊಚ್ಚಿ ಹೋಗಿತ್ತು, ತುಕ್ಕು ಹಿಡಿದು. ಆಗ ಇದೇ ಪರಿಸ್ಥಿತಿ ಏನಾದ್ರೂ ಮೇಲಿನ ಭಾಗಕ್ಕೆ ಬಂದಿತ್ತಂದ್ರ, ಕೆ ಆರ್ ಎಸ್ ಡ್ಯಾಮ್ ಬಂದಿತ್ತಂದ್ರೆ, ಇದೇ ಏನು ಸರ್ಕಾರ ಸಿ ಎಂ ಏನಿದ್ದಾರ ಆ ಭಾಗದವ್ರೆ ಪಟ್ಟಾಪಟ್ಟಿ ಚಡ್ಡಿ ಮೇಲೆ ಓಡೋಗ್ತಿದ್ರು, ಮುಂದೆ ನಿಂತ್ಕೊಂಡು ಮಾಡುತ್ತಿದ್ರು. ಪುಣ್ಯ ಒಳ್ಳೆ ತಂತ್ರಜ್ಞಾನದಿಂದ ಒಂದು ಸಿ ಎಂ ಬಂದು ಬಾಗಿನ ಕೊಟ್ಟೋಗ್ಯಾರಂತ. ಯಾವ ಪುರುಷಾರ್ಥಕ್ಕೆ ಕೊಟ್ಟೋಗ್ಯಾರ ಗೊತ್ತಿಲ್ಲ. ಎಲ್ಲ ರಾಜಕಾರಣಿಗೂ ಗೊತ್ತು, ಎಲ್ಲ ಪ್ರತಿಯೊಂದು ಪಕ್ಷದವರಿಗೂ ಗೊತ್ತು ಕೆಳಭಾಗದ ರೈತರ ಪರಿಸ್ಥಿತಿ ಹೆಂಗಿದೆ, ಪ್ರತಿ ಸಾರಿ ಹೋರಾಟ ಮಾಡಿ ನೀರ್ ಪಡೆಯುವಂತ ಪರಿಸ್ಥಿತಿ ಐತಂತ ಗೊತ್ತಿದ್ರು ಕೂಡ ಅದರಲ್ಲೇ ಇವಾಗ ನಮ್ಮ ಸಹೋದರ ಹೇಳಿದ್ರು ಏನಂತ, ಕಾಡಧ್ಯಕ್ಷರನ್ನ ನಮ್ಮ ಭಾಗದವರೇ ಅಲ್ಲ.
ನಮಸ್ಕಾರ. ಯಾಕಂದ್ರೆ ಸುಮಾರು ಬೆಳಗ್ಗಿಂದ ಕೂಡ ನಮ್ಮ ಸಿರವಾರ ತಾಲೂಕಿನ ಸಮಸ್ತ ರೈತ ಬಾಂಧವರಲ್ಲಿ ನಂದೊಂದು ಮನವಿ.
ತಾವುಗಳು ಸಮಸ್ಯೆ ಇದ್ರೆ ಮಾತ್ರ ಈ ಒಂದು ಹೋರಾಟಕ್ಕ ರಸ್ತೆ ರೋಕಕ್ಕ ಬರ್ತಾರಂತ ನನಗೆ ಒಂದು ವರ್ಷದಿಂದ ಕೂಡ ಗೊತ್ತು. ಯಾಕಂದ್ರೆ ತಮ್ಮ ನೋವು ನನಗೆ ಅರ್ಥ ಆಗ್ತದೆ. ಸೊ ನಾನು ಬೆಳಗ್ಗೆ ಎಂಟು ಗಂಟೆಗೆ ಅದು ಯಾವ್ದೋ ಒಂದು ಕೋರ್ಟ್ ಕೇಸಲ್ಲಿ ಮನೆಗೆ ಹೋಗಿದ್ದೆ. ಅದು ಕೂಡ ಅರ್ಜೆಂಟ್ ಇತ್ತು, ಅದು ಬೆಂಗಳೂರು ಕಳ್ಸ್ಬೇಕಾಗಿತ್ತು. ಅದು ಮುಗಿಸಿಕೊಂಡು ಮತ್ತೆ ನಮ್ಮ ಸಿ ಪಿ I ಸಾಹೇಬರು, ನಮ್ ಗೌಡ್ರು ಎಲ್ಲರೂ ಫೋನ್ ಮಾಡಿದ್ರು, ಮಲ್ಲಣ್ಣನು ಮೊನ್ನೆ ಫೋನ್ ಮಾಡಿದ್ರು, ಬರ್ತೇನ್ರಿ ದಯವಿಟ್ಟು ಒಂದ್ ಅರ್ಧ ಗಂಟೆ ಅಂತ. ಸೊ ಇದು ನೀರಿಂದು ಈಗಾಗಲೇ ನಮ್ಮ ಎಡಬರಿ ಮೇಡಮ್ ಅವರು ಮಾತಾಡಿದ್ರು, ತಾವು ಕೂಡ ಮಾತಾಡಿದ್ರಿ. ಇದರ ಬಗ್ಗೆ ಈಗಾಗಲೇ ನಾನು ಕಚೇರಿಗೆ ತೆರಳಿ ಸಂಬಂಧಪಟ್ಟಂತ ನಮ್ಮ ಉಪ ತಹಶೀಲ್ದಾರ್ ಆಗಿರ್ಬೋದು, ಕಂದಾಯ ನಿರೀಕ್ಷಕರಾಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು ಅಥವಾ ಇನ್ನಿತರ ಅಧಿಕಾರಿಗಳನ್ನ ತಗೊಂಡು ಇವತ್ತು ಸಂಜೆಯಿಂದಲೇ ಪ್ರತಿಯೊಂದು ಡಿಸ್ಟ್ರಿಬ್ಯೂಟರ್ಗೆ ನಾನು ಅವ್ರನ್ನೆಲ್ಲ ಡೆಪ್ಯೂಟ್ ಮಾಡ್ತೀನಿ. ಯಾಕಂದ್ರೆ ನೀರಾವರಿ ಇಲಾಖೆ ಒಬ್ಬರೇ ಹೋದ್ರೆ ಆಗಲ್ಲ, ಅದು ನನಗೆ ಗೊತ್ತು. ಒಂದು ವರ್ಷದಿಂದ ಸ್ಟಾಫ್ ಕೂಡ ಕಡಿಮೆ ಇದೆ. ಜೊತೆಗೆ ಅವ್ರಿಗೆ ಏನ್ ಬೇಕು ಮೇಡಮ್ ಅವ್ರೆ, ನಿಮ್ಗೆ ವ್ಯಾನ್ಗಳು ಬೇಕಂದ್ರೆ ಒಂದ್ ಎರಡು ವ್ಯಾನ್ ಕೂಡ ಪ್ರೊವೈಡ್ ಮಾಡ್ತೀನಿ. ಆಮೇಲೆ ಜೊತೆಗೆ ನಮ್ದು ಏನಿದೆ ವೆಹಿಕಲ್ ಇದೆ ಒಂದು, ಆ ಯಾವ್ದು ನಮ್ದು E W S S E S S S N C A R S ಅದು.
Police. Yes.
ಸೊ ಅದು ಕೂಡ ಸಾಧ್ಯದಷ್ಟು ಮಟ್ಟಿಗೆ ಕೊಟ್ರೆ ಒಂದ್ ಎರಡು ದಿನ ಮಟ್ಟಿಗೆ. ಯಾಕಂದ್ರೆ ನಮ್ಮ ರೈತರದ್ದು ಏನಾದ್ರೂ ನೀರ್ ಬರ್ಬೇಕಂದ್ರೆ ಇದು ಪೊಲೀಸ್ ಇಲಾಖೆ ಸಹಕಾರ ಬಹಳ ಮುಖ್ಯ. ಯಾಕಂದ್ರೆ ನಾವು ಹೋಗ್ತೀವಿ, ಹೋದ ತಕ್ಷಣ ಮತ್ತೆ ಹಿಂದಿನಿಂದನೇ ಅವರು ಕೆಲವೊಂದು ಅನಧಿಕೃತವಾಗಿ ಪೈಪ್ಗಳನ್ನ ಯಾರೋ ಹೇಳಿದ್ರು, ನಮ್ಮ ಅಂಬರೀಶ್ ಅವರು ಹೇಳಿದ್ರು, ಮತ್ತೆ ಮಲ್ಲಣ್ಣ ಕೂಡ ಹೇಳಿದ್ರು, ಕೌತಾಳ ಭಾಗದಲ್ಲಿ ಮೇಲೆ ಬರಲಿ ಎಲ್ಲದ ಎಳದಂಡದಲ್ಲಿ ಅನಧಿಕೃತ ಕೃತಕವಾಗಿ ನಾವು ಲೇಡೀಸ್ ಸಮೇತ ಹನ್ನೆರಡು ಗಂಟೆಗೆ ಹಿಡಿದಿದ್ರೆ ಅಮ್ಮ, ನಾನು ಕೋಟ್ ಹಾಕಿದ್ದೆ ಕೆಲವರಿಗೆ, ಲೇಡೀಸ್ ಹನ್ನೆರಡು ಗಂಟೆಗೆ ಹಿಡಿದು ಅಷ್ಟು ಆರು ಫೀಟ್ ನೀರಿನಲ್ಲಿ ಏನಾದ್ರೂ ಕಾಲ್ ಜಾರಿದ್ರೆ ಏನು ಮತ್ತೆ ನಾನು ಬೈದೆ ನಾನು. ಇಲ್ಲ ಸರ್, ಒಂದ್ ಎಕರೆ ಜಮೀನಿದೆ ನಾನು ಅವನಕಲ್ ಭಾಗದಲ್ಲಿ. ಮತ್ತೆ ಮನವೊಲಿಸಿದೀವಿ, ಅವ್ರು ತಗೊಂಡು ಹೋದ್ರು. ಮತ್ತೆ ಯಾರು ಸಿ ಪಿ ನಮ್ ಸ್ಟಾಫ್ ಅಲ್ಲಿ ಇಲ್ರಿ, ಆ ಪಂಪ್ ಹೊಡೆದ್ ಬಿಡೋಣ ಒಳಗಾಕೋಣ ಅಂದ್ರೆ ಬೇಡ, ನೋಡೋಣ ಇದೊಂದ್ಸಲ, ಅವ್ರು ಮತ್ತೆ ಏನಾದ್ರೂ ಪುನರಾವರ್ತನೆ ಆಯ್ತು ಅಂದ್ರೆ ಅದನ್ನ ಚೇಂಜ್ ಮಾಡೋಣ ಅಂತ ಹೇಳಿದೆ. ಸೊ ಆ ಒಂದು ಘಟನೆಗಳನ್ನ ನಾವೆಲ್ಲ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ನೋಡ್ತೀವಿ. ದಯವಿಟ್ಟು ರೈತರು ತಾವೆಲ್ಲ ಸಹಕರಿಸಬೇಕು. ಈಗಾಗಲೇ ಎರಡು ದಿನದಲ್ಲಿ ನಾವು ಸಾಧ್ಯದಷ್ಟು ಮಟ್ಟಿಗೆ ತೊಂಬತ್ತು ಮತ್ತು ತೊಂಬತ್ತೆರಡಕ್ಕ ಕೆನಗಳಿಗೆ ನಾವು ನೀರು ತರ್ತಕ್ಕಂತ ಪ್ರಯತ್ನವನ್ನು ನಮ್ಮ ಇಲಾಖೆ ಸಿರವಾರದಲ್ಲಿ ಎಷ್ಟು ಜನ ಇದ್ದಾರ ಅಷ್ಟು ಜನ ನಾವೆಲ್ಲರೂ ಸೇರಿಕೊಂಡು ನೀರಾವರಿ ಇಲಾಖೆಗೆ ನಾವು ಸಹಕಾರ ಮಾಡಿ ಆ ನೀರನ್ನ ತರ್ತೀವಿ ಅಂತ ಒಂದು ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ನೀವೇ ನಿಮ್ಮ ಸಹಕಾರ ಕೂಡ ನಮ್ಗೆ ಬಹಳ ಇಂಪಾರ್ಟೆಂಟ್. ನಾವೊಬ್ಬರೇ ಕೂಡ ಆಗೋದಿಲ್ಲ. ರೈತರು ಅಲ್ಲಲ್ಲಿ ಬರ್ತಾರ ಸರ್, ಗೇಜ್ಗಳನ್ನ ತೆರುವುದು ಅದನ್ನ ಮಾಡೋದು ಮಾಡ್ತಿರ್ತಾರ. ದಯವಿಟ್ಟು ಮಾಡ್ಬೇಡ್ರಿ. ಅದು ರೊಟೇಷನ್ ಸಿಸ್ಟಮ್ ಅಲ್ಲಿ ಇಲಾಖೆಯವರು ಗೊತ್ತದು ಯಾವ ಭಾಗಕ್ಕ ಡಿಸ್ಟ್ರಿಬ್ಯೂಟರ್ಗೆ ನೀರ್ ಏನ್ ಕೊಡ್ಬೇಕು, ಎಲ್ಲಿ ರೀಚ್ ಆಗ್ತದ, ಎಲ್ಲಾ ಕಡೆನೂ ಅವ್ರು ಮೇಂಟೈನ್ ಮಾಡ್ಬೇಕಾಗ್ತದ. ಅದ್ರ ಜೊತೆಗೆ ನಾವೆಲ್ಲ ತೊಂಬತ್ತು ತೊಂಬತ್ತೆರಡು ಕೂಡ ಪಾಸ್ ಮಾಡ್ಬೇಕಾಗ್ತದ. ನಾನು ನಿರಂತರವಾಗಿ ಕೆಲವು ರೈತರ ಜೊತೆ ಕೂಡ ಒಡನಾಟಿದ್ದೀನಿ. ದಯವಿಟ್ಟು ಶಾಂತ ರೀತಿಯಿಂದ ಇಲ್ಲಿವರೆಗೆ ಒಂದು ಧರಣಿಯನ್ನ ಹಮ್ಮಿಕೊಂಡು ನಮ್ಗೆ ಒಂದು ಗಮನಕ್ಕೆ ತಂದಿದ್ದೀರಿ. ನಾವು ಇದನ್ನ ಚಾಚು ತಪ್ಪದೆ ಒಂದೆರಡು ದಿನದಲ್ಲಿ ಖಂಡಿತವಾಗಿ ನಾವು ನೀರನ್ನು ಕೆಳಭಾಗಕ್ಕೆ ತರ್ತೀವಂತ ಹೇಳಿ ನನ್ನ ಒಂದು.
ಆಯ್ತು ಬಿಡು, ಆಯ್ತು ಬಿಡು. ಸ್ವಲ್ಪ ಹಿಂದೆ ಬಾ ಸರ್, ಸ್ವಲ್ಪ. ಸರಿ.